A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೈಕ್ ಹಾಗೂ ಕಾರಿನ ಮಧ್ಯೆ ಮುಖಾಮುಖಿ ಡಿಕ್ಕಿಯಾಗಿರುವ ಪರಿಣಾಮ ಬೈಕ್ ಸವಾರ ಗಾಯಗೊಂಡಿರುವಂತಹ ಘಟನೆ ವಿಜಯಪುರ ನಗರದ ಸೊಲ್ಲಾಪುರ ಬೈಪಾಸ್ ಬಳಿ ನಡೆದಿದೆ. ಗಾಯಗೊಂಡಿರುವ ಬೈಕ್ ಸವಾರನ ಹೆಸರು ತಿಳಿದು ಬಂದಿಲ್ಲ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವಿಜಯಪುರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಭೀಕರ ಅಪಘಾತ ಬಿಜಾಪುರ ಸೋಲಾಪುರ ಬೈಪಾಸ್ ಹತ್ರ ಭೀಕರ ಅಪಘಾತವಾಗಿದ್ದು, ಯಾರಿಗೇನೂ ಇದರಲ್ಲಿ ನುಕ್ಸಾನ್ ಆಗಿಲ್ಲ, ಯಾರಿಗೇನೂ ಇದು ಆಗಿಲ್ಲ, ತೊಂದರೆ ಆಗಿಲ್ಲ. ಇದರಲ್ಲಿ ಕೇವಲ ಓಕೆ ಇದ್ದಾರೆ ಇವರೇ ವಾಹನ ಚಾಲಕರು. ಭೀಕರ ಅಪಘಾತವಾಗಿದ್ದು ಬಿಜಾಪುರ ಬೈಪಾಸ್ ಹತ್ರ ಭೀಕರ ಅಪಘಾತವಾಗಿದೆ. ಸ್ವಲ್ಪ ಸರ್ರಿ, ನಿಂದಿರ್ಬೇಡ್ರಿ. ಏ ಬಸ್ ಮುಂದೋಗಪ್ಪ. ಕುಡಿದು ವಾಹನ ಚಲಾಯಿಸ್ತಿದ್ದು ಭೀಕರ ಅಪಘಾತವಾಗಿದೆ ಬಿಜಾಪುರ ಬೈಪಾಸ್ ಹತ್ರ. ಇವರು ಕಾರಿನ ಮಾಲಕರು ಮತ್ತು ಇವರು. ಸ್ವಲ್ಪ ಸರ್ರಿ, ನಿಂದಿರ್ಬೇಡ್ರಿ. ಏ ಬಸ್ ಮುಂದೋಗಪ್ಪ.
ಗಾಡಿಗೆ ನುಕ್ಸಾನ್ ಆಗ್ಯದ ರೀ.
ಭೀಕರ ಅಪಘಾತ ಬಿಜಾಪುರ ಸೋಲಾಪುರ ಬೈಪಾಸ್ ಹತ್ರ ಭೀಕರ ಅಪಘಾತವಾಗಿದ್ದು, ಯಾರಿಗೇನೂ ಇದರಲ್ಲಿ ನುಕ್ಸಾನ್ ಆಗಿಲ್ಲ, ಯಾರಿಗೇನೂ ಇದು ಆಗಿಲ್ಲ, ತೊಂದರೆ ಆಗಿಲ್ಲ. ಇದರಲ್ಲಿ ಕೇವಲ ಓಕೆ ಇದ್ದಾರೆ ಇವರೇ ವಾಹನ ಚಾಲಕರು. ಭೀಕರ ಅಪಘಾತವಾಗಿದ್ದು ಬಿಜಾಪುರ ಬೈಪಾಸ್ ಹತ್ರ ಭೀಕರ ಅಪಘಾತವಾಗಿದೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.